ನಾಳೆ ಶುಕ್ರವಾರ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ರಾಬರ್ಟ್ ಸಿನಿಮಾ ರಿಲೀಸ್ ಆಗ್ತಿದೆ, ರೀ ರಿಲೀಸ್ ಆಗ್ತಿದೆ. ನಾವಿವತ್ತು ಮೋಹನ್ ಥಿಯೇಟ್ರಲ್ಲಿ ಇದ್ದೀವಿ. ಇಲ್ಲಿ ಯಾವ ರೀತಿ ತಯಾರಿ ಆಗುತ್ತೆ, ದರ್ಶನ್ ಸರ್ ಸಿನಿಮಾ ರಿಲೀಸ್ ಆಗ್ತಿದೆ ಅಂದರೆ ಒಂದು ಕ್ರೇಜ್ ಇದ್ದೇ ಇರುತ್ತೆ. ಥಿಯೇಟ್ರ್ ಅವ್ರು ಕೂಡ ಇವತ್ತಿಂದ ರೆಡಿ ಮಾಡ್ಕೋತಿದ್ದಾರೆ ನಾಳೆ ತಯಾರಿಗೆ. ಕೇಳೋಣ ಬನ್ನಿ, ಇಲ್ಲಿನ ಮ್ಯಾನೇಜರ್ ಆದಂಥವ್ರು ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಿಮ್ಮ ಥಿಯೇಟ್ರಲ್ಲಿ ನಾಳೆ ರಾಬರ್ಟ್ ಸಿನಿಮಾ ರೀ ರಿಲೀಸ್ ಮಾಡ್ತಿದ್ರಾ, ಹೇಗೆ ತಯಾರಿ ನಡೀತಿದೆ ಏನು ಅಂತ?
ಇಲ್ಲ ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಿ ಸರ್. ಕಲೆಕ್ಷನ್ ಬರೇ ಬರುತ್ತೆ ಸರ್, ಬರುತ್ತೆ ಅನ್ನೋ ನಂಬಿಕೆ ಮೇಲೆ ನಾವು ಪಿಕ್ಚರ್ ಹಾಕ್ತಾ ಇದ್ದೀವಿ. 10 ದಿನ ಥಿಯೇಟ್ರ್ ನಿಲ್ಲಿಸಿದ್ದೀವಿ. ಕಲೆಕ್ಷನ್ ಬರುತ್ತೆ, ದರ್ಶನ್ ಪಿಕ್ಚರ್ ಹಾಕಿದ್ರೆ ಅಂತ ಒಂದು ನಂಬಿಕೆ ಮೇಲೆ ನಾವು ರಿಲೀಸ್ ಮಾಡ್ತಾ ಇದ್ದೀವಿ.
ಓಕೆ, ಯಾಕೆ 10 ದಿನ ಯಾಕೆ ನಿಲ್ಸಿದ್ರಿ ಅಂತ ಥಿಯೇಟರ್?
ಏನು ಜನನೇ ಇಲ್ಲ ಸರ್, ಜನನೇ ಇಲ್ಲ. 20 ಸೀಟ್ ಬಂದರೆ ಕರೆಂಟ್ ಬಿಲ್ಲಿಗೆ ಬರಲ್ಲ ಸರ್. ಅದರಿಂದ ಥಿಯೇಟ್ರ್ ನಿಲ್ಲಿಸಿದ್ದೀವಿ. ಸಂಬಳ ಕೂಡ ಕಷ್ಟ ಆಗುತ್ತೆ, ಮೇಂಟೈನ್ ಮಾಡ್ತೀವಿ. ದರ್ಶನ್ ಪಿಕ್ಚರ್ ನಂಬಿಕೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ, ಯಾಕೆ ಬರ್ತಾ ಇಲ್ಲ ಅನ್ಸುತ್ತೆ ಇತ್ತೀಚಿನ ದಿನಗಳಲ್ಲಿ? ಯಾಕೆ ಬರ್ತಾ ಇಲ್ಲ ಅನ್ಸುತ್ತೆ ಥಿಯೇಟರ್ ಕಡೆ ಜನ?
ಏನಂತ ಗೊತ್ತಾಗ್ತಾ ಇಲ್ಲ ಸರ್.
ಅಂದ್ರೆ ಒಳ್ಳೆ ಸಿನಿಮಾ ಬರ್ತಾ ಇಲ್ವಾ ಅಥವಾ ಏನು ಅಂತ?
ಪಿಕ್ಚರೇ ಇಲ್ಲ ಸರ್, ಕನ್ನಡ ಪಿಕ್ಚರೇ ಇಲ್ಲ.
ಜನರಿಗೆ ಅಲ್ಲ, ಜನರಿಗೆ ಇಷ್ಟ ಆಗ್ತಾ ಇಲ್ವಾ ಏನು ಅಂತ?
ಆಲೇ 20 ದಿನ ಆಯ್ತು. ಇಲ್ಲ, ಕನ್ನಡ ಪಿಕ್ಚರೇ ಇಲ್ಲ ಸರ್, ಯಾವ ದೊಡ್ಡ ಪಿಕ್ಚರ್ ಇಲ್ಲ. ದರ್ಶನ್ ಪಿಕ್ಚರ್ ಬಂದರೆ ಬರೇ ಬರುತ್ತೆ. ದೊಡ್ಡವ್ರ ಪಿಕ್ಚರ್ ಮಾಡಿದರೆ ಗ್ಯಾರಂಟಿ ಪಿಕ್ಚರ್ ಬರೇ ಬರುತ್ತೆ.
ಓಕೆ, ಯಾರೆಲ್ಲ ಮಾಡ್ಬೇಕು ನಿಮ್ಮ ಪ್ರಕಾರ ದೊಡ್ಡ ಪಿಕ್ಚರ್?
ಎಲ್ಲ ದೊಡ್ಡ ದೊಡ್ಡ ಹೀರೋ ಎಲ್ಲ ಮಾಡಬೇಕು, ದರ್ಶನ್ ಮಾಡಬೇಕು, ಸುದೀಪ್ ಸರ್ ಮಾಡಬೇಕು, ಎಲ್ಲರೂ ಮಾಡಿದರೆ ಬರುತ್ತೆ.
ಓಕೆ,
ಅವ್ರು ಯಾರು ಮಾಡಿಲ್ಲ ಅಂದರೆ ಕಲೆಕ್ಷನ್ ಎಲ್ಲಿ ಸರ್? ಪಿಕ್ಚರ್ ಇಲ್ವಲ್ಲ ಸರ್, ಕನ್ನಡ ಪಿಕ್ಚರು.
ಹೌದು
ಹಾಂ, ಯಾವ ಅದರ್ ಲ್ಯಾಂಗ್ವೇಜ್ ಹೋಗೋದೇ ಇಲ್ಲ, 3 ದಿನ ಬರುತ್ತೆ, ಆಮೇಲೆ ಏನು ಬರಲ್ಲ.
ಹೌದು, ಹಾಂ
ನಮಗೆ ಸಂಬಳ ಕೊಡೋಕೆ ಬೇಕಲ್ಲ ಸರ್, ಪ್ರಾಬ್ಲಮ್ಮೇ.
ಹೌದು ಹೌದು. ಅಂದರೆ ಒಂದು ಶೋ ರನ್ ಆಗ್ಬೇಕಂದ್ರೆ ಎಷ್ಟು ಒಂದು ಖರ್ಚಾಗತ್ತೆ? ಒಂದು ಮಿನಿಮಮ್ ಎಷ್ಟು ಖರ್ಚು?
ಒಂದು ಶೋ ಮಾಡ್ಬೇಕಂದ್ರೆ 400ರಿಂದ 500 ರೂಪಾಯಿ ಕರೆಂಟ್ ಬಿಲ್ ಬರುತ್ತೆ ಸರ್.
ಒಂದು ಸಿಂಗಲ್ ಸ್ಕ್ರೀನ್ ಅಲ್ಲ, ಸಿಂಗಲ್ ಸ್ಕ್ರೀನ್ ಎಷ್ಟು ಖರ್ಚಾಗ್ಬೋದು ಅಂತ?
ಸಿಂಗಲಿ 500 ರೂಪಾಯಿ ಕರೆಂಟ್ ಬಿಲ್ಲೇ ಬರುತ್ತೆ ಸರ್.
ಹಾಂ
ಹ್ಞೂ, ನಮ್ಮದು 800 ರೂಪಾಯಿ ಬರುತ್ತೆ ಸರ್ AC theatre.
ಹಾಂ, ಒಂದು 10 ಜನ ಬಂದರೆ ವರ್ಕೌಟ್ ಆಗುತ್ತಾ?
ಏನು ಮಾಡೋಣ ಸರ್, ನಾ ಕೆಲಸದಾರ ಸರ್. ಅದನ್ನೇ 20 ಜನ ಬಂದರೆ ವರ್ಕೌಟ್ ಆಗುತ್ತೆ ಸರ್ ಅಷ್ಟೇ.
ಹಾಂ, 20 ಜನ ಬಂದರೆ ವರ್ಕೌಟ್.
ಹ್ಞೂ, ಹಾಗೆ 800 ರೂಪಾಯಿ ಬರುತ್ತೆ ಸರ್. ಅಲ್ಲಿಯೇ ಹೋಗ್ಬಿಟ್ರೆ ಏನು ಬರುತ್ತೆ?
ಹೌದು, ಆದರೂ ಕೂಡ ಶೋ ನಿಲ್ಲಿಸಬಾರ್ದು, ಥಿಯೇಟ್ರ್ ನಿಲ್ಲಿಸಬಾರ್ದು ಅನ್ನೋ ಕಾರಣದಿಂದ ಲಾಸ್ ಆದರೂ ಕೂಡ ಓನರ್ ಎಲ್ಲ ಮತ್ತೆ ರನ್ ಮಾಡ್ತಿದ್ದಾರೆ ಶೋನ, ಸಿನಿಮಾ ಥಿಯೇಟರ್ ನಡೆಸ್ತಾ ಇದ್ದಾರೆ.
ಹ್ಞೂ ಹ್ಞೂ, ಏನು ಮಾಡೋದು? ಹ್ಞೂ,
ಹೀಗೆ ಆಗೋದ್ರೆ ಓನರ್ ಪರಿಸ್ಥಿತಿ ಏನು ಮುಂದಿನ ದಿನಗಳೇ ಅಂತ ಸಿಂಗಲ್ ಸ್ಕ್ರೀನ್?
ಈಗ ಆಯ್ತು ಸರ್, ಈಗ ನಮ್ಮ ಯಜಮಾನ್ರೇ ತಗೊಳ್ಳಿ, ಏನಾಗುತ್ತೆ, ಒಂದು ತಿಂಗಳು ಸಂಬಳ ಕೊಡೋಕ್ಕೆ ಕಷ್ಟ ಆಗ್ಬಿಟ್ಟೈತೆ.
ಹಾಂ ಹಾಂ ಹಾಂ
ಆಳೆ ಹಂಗೆ ಹಿಂಗೆ ಮಾಡಿ ಮೇಂಟೈನ್ ಮಾಡಿದ್ರೆ 10 ದಿನ ನಿಲ್ಲಿಸ್ಬಿಟ್ಟಿದ್ರಿ.
ಹಾಂ ಹಾಂ
ಕನ್ನಡ ಸೆಂಟ್ರೇ ಈ ಪರ ಅಂದರೆ ಏನು ಮಾಡೋಣ?
ಓಕೆ, 10 ದಿನ ನಿಲ್ಲಿಸಿದಾಗ ಸ್ಯಾಲ್ರಿ ಎಲ್ಲ ಯಾವ ರೀತಿ ಕೊಡ್ತಾರೆ?
ಯಜಮಾನ್ರು ಕೊಡ್ತಾರೆ, ಲೇಟಾಗಿ ಕೊಡ್ತಾರೆ ಪಾಪ. ಅವ್ರು ಏನು ಮಾಡ್ತಾರೆ ಇಲ್ಲಿ, ಅವ್ರ ಕೈಲಿ ಆಗ್ಬೇಕಲ್ವ, ಕಷ್ಟ ಆಗುತ್ತೆ.
ಹೌದು, ಅವ್ರಿಗೂ ಕಷ್ಟ ಆಗುತ್ತಲ್ವಾ ಅಂತ.
5 ಲಕ್ಷ ಬರ್ತದೆ ಸರ್ ತಿಂಗಳಿಗೆ ಎಕ್ಸ್ಪೆನ್ಸ್ ಬರುತ್ತೆ.
ಹಾಂ, 5 ಲಕ್ಷ ಬರುತ್ತೆ.
ಹ್ಞೂ
ಓಕೆ, ಎಲ್ಲ ಒಂದು ಶೋ ಫುಲ್ ಆದರೆ ಚೆನ್ನಾಗಿ ರನ್ ಆಗ್ತಿದ್ರೆ ಒಂದೆಷ್ಟು ಕಲೆಕ್ಷನ್ ಆಗ್ಬೋದು ಸರ್ ಒಂದು?
ಹ್ಞೂ ಹ್ಞೂ ಅಲ್ಲ, ಏನು ಸರ್, ಒಂದು ಈಗ ನಮ್ಮದು 550 ಸೀಟ್ ಇದೆ ಸರ್.
ಹಾಂ ಹಾಂ
ಹ್ಞೂ, ಎಷ್ಟಾಗುತ್ತೆ? 100 ರೂಪಾಯಿ ಹಿಂಗೆ ಮಾಡಿದರೆ ಅಷ್ಟೇ.
ಹಾಂ ಹಾಂ. ಓಕೆ, ಅಂದರು
ಮೇಂಟೈನ್ ಆದರೆ ಬರುತ್ತೆ ಸರ್, ಇಲ್ಲಾಂದ್ರೆ ಬರಲ್ಲ. ಕಲೆಕ್ಷನು ಕಂಪಲ್ಸರಿ ಒಂದು 3 ದಿನನೂ ಫುಲ್ ಆದರೆ ಮೇಂಟೈನ್ ನಡೀತೆ, ಏನು ತೊಂದರೆ ಇಲ್ಲ.
ಓಕೆ ಓಕೆ. ಅಂದರೆ ಇವಾಗ ಜನರು ಬರ್ತಾ ಇಲ್ವಲ್ಲ, ಜನರು ಥಿಯೇಟ್ರ್ ಕಡೆ ಬರ್ಬೇಕಂದ್ರೆ ನಿಮ್ಮ ಪ್ರಕಾರ ಏನು ಮಾಡ್ಬೇಕು, ಇನ್ನೂ ಏನು ಮಾಡಬೇಕು ಜನರು ಬರ್ಬೇಕಂದ್ರೆ?
ಸರ್ಕಾರ ನೋಡಿ GST ಕಮ್ಮಿ ಮಾಡಿ, ಏನೋ ಥಿಯೇಟ್ರ್ ಆಲ್ಟ್ರ್ ಮಾಡಿ ಅವ್ರು ಪಿಕ್ಚರ್ ದೊಡ್ಡ ಪಿಕ್ಚರ್ ಕೊಡ್ಬೇಕು. ಕನ್ನಡ ಪಿಕ್ಚರ್ ಏನೇ ಮಾಡಿದ್ರೆ ದೊಡ್ಡ ಪಿಕ್ಚರ್ ಕನ್ನಡ ಬಂದರೆ ಮೇಂಟೈನ್ ಆಗುತ್ತೆ ಸರ್.
ಹೌದಾ?
ಆಗುತ್ತೆ.
ಅಂದರೆ ಈಗ ದೊಡ್ಡ ಪಿಕ್ಚರ್ ಅಂದರೆ ಬರ್ತಾ ಇದೆ. ಅಂದರೆ ಈಗ ಈ ತಿಂಗಳು ಎಂಡಲ್ಲಿ ಒಂದು
ಎಲ್ಲಿ ಸರ್ 2 ತಿಂಗಳಾದಿಲ್ವಲ್ಲ ಸರ್, 2 ತಿಂಗಳ ಕನ್ನಡ ಪಿಕ್ಚರೇ ಇಲ್ಲ, ಯಾವ ದೊಡ್ಡ ಪಿಕ್ಚರ್ ಬಂದಿಲ್ಲಲ್ಲ ಸರ್. ಒಂದು ಪಿಕ್ಚರ್ ಬಂತು, 2 ವಾರ ಬರ್ತದೆ, 3 ವಾರ ಬರ್ತದೆ, ಏನು ಮಾಡೋಣ?
ಯಾವ್ದು ಲಾಸ್ಟಲ್ಲಿ ಚೆನ್ನಾಗಿ ರೆಸ್ಪಾನ್ಸ್ ಬಂದಿತ್ತು ನಿಮಗೆ?
ಯಾರ್ದಂದ್ರೆ ಅವ್ರದ್ದು ರಾಜ್ಕುಮಾರ್ ವಂಶದ್ದು ಒಂದು ಚೆನ್ನಾಗಿ ಬಂತು, ಅದಾದಮೇಲೆ ಇಲ್ಲ.
ಅದಾದ್ಮೇಲೆ ಬಂದಿದೆ. ಓಕೆ, ದರ್ಶನ್ ಸರ್ ಸಿನಿಮಾಗಳೆಲ್ಲ ಹೇಗೆ ಕೊಡ್ತಾರೆ?
ಅವ್ರು ಬರುತ್ತೆ ಸರ್. ಈಗ ಅದಕ್ಕೆ ಸೆಕೆಂಡ್ ರನ್ ಹಾಕಿದ್ರೆ ಕಲೆಕ್ಷನ್ ಬರುತ್ತೆ ಅನ್ನೋದು ಒಂದೇ ಒಂದು ನಂಬಿಕೆ ಮೇಲೆ ನಾವು ಹಾಕ್ತಾ ಇದ್ರಿ.
ಓಕೆ, ಇತ್ತೀಚಿನ ದಿನಗಳಲ್ಲಿ ರೀ ರಿಲೀಸ್ ತುಂಬ ಸಿನಿಮಾಗಳು ಆಗ್ತಾ ಇದ್ದಾವೆ. ಜಾಕಿಯಿಂದ ಸ್ಟಾರ್ಟ್ ಆಗಿ ಎ ಆಯಿತು, ಅಂಜನಿ ಪುತ್ರ ಆಯಿತು, ಇವಾಗ ಮತ್ತೆ ದರ್ಶನ್ ಸರ್ದು ರಾಬರ್ಟ್ ಸಿನಿಮಾ ರಿಲೀಸ್ ಆಗ್ತಿದೆ.
ಇಲ್ಲ, ಪಿಕ್ಚರ್ ಒಳ್ಳೆ ಪಿಕ್ಚರ್ ಬರುತ್ತೆ ಸರ್, ಸೆಕೆಂಡ್ ರನ್ ಬರುತ್ತೆ, ಎ ಪಿಕ್ಚರು ಬರುತ್ತೆ, ಹಂಗಿಂಗೆ ತೊಂದರೆ ಏನಿಲ್ಲ.
ಹಾಂ ಹ್ಞೂ ಹ್ಞೂ
ಅದಕ್ಕೆ ನಾವು ಪಿಕ್ಚರ್ ಇಲ್ಲದಾಗೆ ಅವು ಮಾಡ್ತಿದ್ವಿ.
ಮಾಡ್ತಾರೆ. ಓಕೆ, ಯಾರು ಸ್ಟಾರ್ ಸಿನಿಮಾ ಇಲ್ಲ ಅದಕ್ಕೋಸ್ಕರ ಇದು ರೀ ರಿಲೀಸ್.
ಹೌದು ಸರ್, ಹೌದು ಬರ್ತಾರೆ ಸರ್.
ಓಕೆ, ಈ ಥರ ಮಾಡಿದ್ರೆ ಜನರು ಬಂದೇ ಬರ್ತಾರೆ,
ಅದೇ ಫುಲ್ ಏನಾಗಿಲ್ಲ ಅಂದ್ರೂ ಒಂದು ರೇಂಜಿಗೆ ಬರ್ತಾರೆ.
ಪರವಾಗಿಲ್ಲ. ಓಕೆ, ಇನ್ನು ಯಾವ ಸ್ಟಾರ್ ನಿಮ್ಮ ಸಿನಿಮಾ ಬರ್ಬೇಕಂತ ಕಾಯ್ತೀರಿ?
ಹಾಂ,
ಏನಾದ್ರು ಬರ್ಬೇಕು ಸಿನಿಮಾ, ಸ್ಟಾರ್ ಸಿನಿಮಾ ಬರಬೇಕು ಏನಾದರೂ ಹೇಳೋದಾದ್ರೆ ನಿಮ್ಮ ಕಡೆಯಿಂದ, ಥಿಯೇಟರ್ ಕಡೆಯಿಂದ ಏನಾದ್ರು ಮೆಸೇಜ್ ಕೊಡಿದಾರೆ?
ಥಿಯೇಟ್ರ್ ಕಡೆಯಿಂದ ದೊಡ್ಡ ಕನ್ನಡ ಪಿಕ್ಚರ್ ಬಂದರೆ ಸಾಕು ಸರ್. ಕಂಟಿನ್ಯೂ ತಿಂಗಳಿಗೆ ಒಂದು ಪಿಕ್ಚರ್ ಇದ್ದರೆ ಮೇಂಟೈನ್ ಆಗುತ್ತೆ.
ಮೇಂಟೈನ್ ಆಗುತ್ತೆ, ಎಲ್ಲ ಸ್ಟಾರ್ಸ್ಗಳು ಸಿನಿಮಾ ತೆಗಿತಾರೆ.
ಹಾಂ, ಆಯಿತು. ಒಂದು ವಾರ 2 ವಾರ ಕಲೆಕ್ಷನ್ ಬರುತ್ತೆ, ಆಮೇಲೆ ಯಾವ್ದನ್ನ ಆಲ್ಟರ್ನೇಟ್ ಮಾಡ್ಕೊಂಡ್ರೂ ಮೇಂಟೈನ್ ಮಾಡ್ಕೋಬೋದು.
ಓಕೆ, ನೀವು ಹೇಳೋದೇನಂದ್ರೆ ಸ್ಟಾರ್ ಸಿನಿಮಾಗಳು ಒಂದು ತಿಂಗಳಿಗೆ ಒಂದು ಬರ್ಬೇಕು, ಅಟ್ಲೀಸ್ಟ್ ಒಂದು ಎರಡು ತಿಂಗಳಿಗಾದ್ರೂ ಒಂದು
ಒಂದಣ ಬರಬೇಕು. 4-5 ಜನ ಸರ್, 4-5 ಜನ ದೊಡ್ಡ ಹೀರೋ ಇದ್ದಾಗ ಒಂದು ಹೀರೋ ಪಿಕ್ಚರ್ ಒಂದು ತಿಂಗ್ಳಿಗೆ ಒಂದು ಬಂದ್ರೂ ಅವ್ರಿಗೆ ತೊಂದರೆ ಇರಲ್ಲ, ನಮಗೆ ತೊಂದರೆ ಇಲ್ಲ ಸರ್.
ಹಾಂ ಹಾಂ ಓಕೆ, ಏನಾದ್ರು ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದಕ್ಕೆ ಏನು ಸರ್, ಒಳ್ಳೇದಾಗಲಿ, ದರ್ಶನ್ ಸರ್ದು ಕಲೆಕ್ಷನ್ ಚೆನ್ನಾಗಿ ಬರಲಿ ಅಂತ.
ಹಾಂ, ಬರಲಿ.
ಹಾಂ sir.
Thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.